Welcome to my YouTube channel. ನಾನು ನಿಮ್ಮ Maheshraj ಆ್ಯಂಡ್ ಪ್ರದೀಪ್. ಸೊ ಒಂದು ಹೊಸ ಪ್ರಾಪರ್ಟಿ, ಮೂರು ಎಕರೆ property, general property with mud road ಇದೆ. ಆ್ಯಕ್ಚುಲಿ ತಾರ್ ರೋಡಿಂದ ನಿಮಗೆ ಒಂದೂವರೆ ಕಿಲೋಮೀಟರ್ ಆಗುತ್ತೆ ಮಡ್ ರೋಡು. ಸೊ ತುಂಬ ಚೆನ್ನಾಗಿದೆ. ಗುಂಡ್ಲುಪೇಟೆ ಕಬ್ಬಳ್ಳಿ ಅಂತ ಬರುತ್ತೆ. ಈ ನಂಜನಗೂಡಿಂದ ಬೇಗೂರು, ಬೇಗೂರಿಂದ ಲೆಫ್ಟ್ ತಗೊಂಡ್ರೆ ಕಬ್ಬಳ್ಳಿ, ಕಬ್ಬಳ್ಳಿ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನಂಜನಗೂಡು ಬೇಗೂರಿಂದ ಹದಿನೈದು ಕಿಲೋಮೀಟ್ರ್ ಕಬ್ಬಳ್ಳಿ, ಸೋಮಳ್ಳಿ ಕಬ್ಬಳ್ಳಿ ಅಂತ ಬರುತ್ತೆ. ಅಲ್ಲಿದೆ ಲ್ಯಾಂಡ್ ಇದು. ಮೈಸೂರಿಂದ ಅರವತ್ತು ಅರವತ್ತು ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ. ಮೈಸೂರಿಂದ ಅರವತ್ತು, ಗುಂಡ್ಲುಪೇಟೆ ಬೇಗೂರಿದೆ. ಮೈಸೂರು ಟು ಗುಂಡ್ಲುಪೇಟೆ ರೋಡಲ್ಲಿ ಬೇಗೂರು ಅಂತ ಬರುತ್ತೆ. ಬೇಗೂರಿಂದ ಲೆಫ್ಟ್ ತಗೊಂಡ್ರೆ ಇದು ಪ್ರಾಪರ್ಟಿ ಇರೋದು. ಅಲ್ಲಿಂದ ಬೇಗೂರಿಂದ ಹದಿನೈದು ಕಿಲೋಮೀಟ್ರ್ ಕಬ್ಬಳ್ಳಿ ಅಂತ ಬರುತ್ತೆ. ಕಬ್ಬಳ್ಳಿ ಹತ್ರ ಇದೆ, ಸೋಮಳ್ಳಿ ಕಬ್ಬಳ್ಳಿ ಅಂತ ಬರುತ್ತೆ. ಅಲ್ಲಿದೆ ಮೂರು ಎಕರೆ ಜನರಲ್ ಪ್ರಾಪರ್ಟಿ ವಿತ್ತು ನಿಮಗೆ ತಾರ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಮಡ್ ರೋಡು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಅತಿ ಕಮ್ಮಿ ಬೆಲೆ ಆಗಿದೆ. ಮೂರು ಎಕರೆ ಇದೆ general property, red soil. So ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ದಯವಿಟ್ಟು ನನ್ನ ಚಾನಲ್ ಯಾರು ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. My humble request please. ಈಗ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಜನರಲ್ ಪ್ರಾಪರ್ಟಿ, ರೆಡ್ ಮಣ್ಣು, ತುಂಬ ಚೆನ್ನಾಗಿದೆ. ನಿಮಗೆ ಮೈಸೂರಿಗೆ sixty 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 five kilometres ಅಷ್ಟು. ಇಷ್ಟು ಕಡಿಮೆಗೆ ಸಿಗೋ ಚಾನ್ಸೇ ಇಲ್ಲ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ತೋರಿಸ್ತೀನಿ ಪ್ರಾಪರ್ಟಿ ಯಾವುದು ಏನು ಅಂತ ತೋರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದು ರೆಡ್ ಸಾಯಿಲ್ಲು. ಮತ್ತು ನಿಮಗೆ ತಾರ್ ರೋಡು ಈ ಕಬ್ಬಳ್ಳಿಯಿಂದ ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ತಾರ್ ರೋಡೇ ಇದೆ. ಲ್ಯಾಂಡ್ಗೆ ಮಡ್ ರೋಡು, ಒಂದೂವರೆ ಕಿಲೋಮೀಟ್ರ್ ಮಡ್ ರೋಡು. ತೋರಿಸ್ತೀನಿ ಯಾವ ಥರ ಮಡ್ ರೋಡು ಅಂತೇಳಿ. ಇದಕ್ಕೆ ಎರಡು ರೋಡ್ ಬರುತ್ತೆ ಮಡ್ ರೋಡು, ತೋರಿಸ್ತೀನಿ. ರೆಡ್ಡು ಸಾಯಿಲ್ಲು, ತುಂಬ ಚೆನ್ನಾಗಿದೆ property, general property, clear document, ಎಲ್ಲ ಕ್ಲಿಯರ್ ಆಗಿದೆ ಡಾಕ್ಯುಮೆಂಟ್, ಓಕೆನಾ? ನೋ ಪ್ರಾಬ್ಲಮ್, ತಗೋಬೋದು. ಜನರಲ್ ಪ್ರಾಪರ್ಟಿ ಫುಲ್ ಇಷ್ಟು ಕಡಿಮೆ ಬೆಲೆಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಒಂದು ಎಕರೆ ನಿಮಗೆ ಇಪ್ಪತ್ತೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ಇಪ್ಪತ್ತೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲು. ಮೂರು ಎಕರೆ ಬೌಂಡ್ರಿ, ಒಳ್ಳೆ ತುಂಬ ಚೆನ್ನಾಗಿದೆ. ಇದೆ ನೋಡಿ ಪ್ರಾಪರ್ಟಿ ಬಂತು ನೋಡಿ, ಇದೇ ಪ್ರಾಪರ್ಟಿ ನೋಡಿ ಹೇಗಿದೆ ಮಣ್ಣು, ರೆಡ್ಡು ಮಣ್ಣು, ಬೆಳೆ ಬೆಳೆಯೋಕ್ಕೆ ಸೂಕ್ತ ಮಣ್ಣು. ನೋಡಿ ಹೇಗಿದೆ ಮಣ್ಣು, ತುಂಬ ಚೆನ್ನಾಗಿದೆಯಲ್ಲ. ಮೂರು ಎಕರೆ ಪ್ರಾಪರ್ಟಿ ನೋಡಿ. ಗುಂಡ್ಲುಪೇಟೆಯಿಂದ ನಿಮಗೆ ಒಂದು ಹದಿನೈದು ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಗುಂಡ್ಲುಪೇಟೆಯಿಂದ. ಬೇಗೂರಿಂದ ಹದಿನೈದು ಕಿಲೋಮೀಟ್ರ್ ಕಬ್ಬಳ್ಳಿ ಅಂತ ಬರುತ್ತೆ. ಕಬ್ಬಳ್ಳಿ ಪಕ್ಕದಲ್ಲಿ ಬರುತ್ತೆ ಆ್ಯಕ್ಚುಲಿ ಇದು. ಕಬ್ಬಳ್ಳಿ ಒಂದು ಸ್ವಲ್ಪ ಟೌನೇನೆ, ಅದುವೇ ಕಬ್ಬಳ್ಳಿ ಕೂಡ ಟೌನೇನೆ. ಸೊ ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರು ಸೋಮಳ್ಳಿ ಅಂತ ಬರುತ್ತೆ, ಅಲ್ಲಿದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ನೋಡಿ. ರೆಡ್ ಸಾಲ್ ಈ ಥರ ಮಡ್ ರೋಡ್ ಇದೆ ಆ್ಯಕ್ಚುಲಿ.
ನೋಡಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಥರ ಮಡ್ ರೋಡ್ ಬರುತ್ತೆ ಲ್ಯಾಂಡ್ಗೆ. ಒಂದೂವರೆ ಕಿಲೋಮೀಟ್ರ್ ಈ ಥರ ಮಡ್ ರೋಡ್ ಇದೆ. ಕಾರೆಲ್ಲ ಹೋಗುತ್ತೆ, ನೋ ಪ್ರಾಬ್ಲಮ್. ಸುತ್ತಲೂ ಫೆನ್ಸ್ ಹಾಕಿದ್ದಾರೆ. ಮೂರು ಮೂರು ಎಕರೆಗೂ ಸುತ್ತಲೂ ಫೆನ್ಸ್. ಏನು ನೋಡ್ತಾ ಇದ್ದೀರಲ್ಲ, ಸುತ್ತಲೂ ಫೆನ್ಸ್. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ನಿಮಗೆ ಬ್ಯಾಂಗ್ಳೂರಿಂದ ಅರೌಂಡ್ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ. ಟೂ ಹಂಡ್ರೆಡ್ ಜಾಸ್ತಿ ಆಯಿತು, ಟೂ ಹಂಡ್ರೆಡ್ ಆಗುತ್ತೆ ಬ್ಯಾಂಗ್ಳೂರಿಂದ. ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಮಡ್ ರೋಡು ನೋಡಿ, ತೋರಿಸ್ತೀನಿ. ಈ ಥರ ಮಡ್ ರೋಡು, ಕಾರೆಲ್ಲ ಹೋಗುತ್ತೆ, no problem. Bore, T C ಏನಿಲ್ಲ, ನೀವು ಹಾಕ್ಸ್ಕೊಬೇಕಷ್ಟೆ. ಡ್ರೈ ಲ್ಯಾಂಡು, ಡ್ರೈ ಲ್ಯಾಂಡು. ಇದೇನು ವರ್ಕ್ ಮಾಡಿಸ್ತಾಯಿದ್ರು, ಫೆನ್ಸ್ ಹಾಕ್ಸ್ತವ್ರೆ, ಅದಕ್ಕೆ ಇಲ್ಲಿ ಕಾರ್ ನಿಂತ್ಕೊಂಡಿರೋದು ನೋಡಿ. ರೆಡ್ ಸಾಯಿಲ್ಲು. ಒಂದು ಎಕರೆ ಇಪ್ಪತ್ತೈದು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ದಯವಿಟ್ಟು ನಂಬರ್ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಈ ಥರ ಈ ಥರ ಸಿಗೋದು ನಿಮ್ಗೆ ತುಂಬ ಕಷ್ಟ. ಒಂದೂವರೆ ಕಿಲೋಮೀಟ್ರ್ ಮಡ್ ರೋಡಲ್ಲಿ, ಅದು ಗುಂಡ್ಲು ಮೈಸೂರಿಂದ ನಿಮಗೆ ಅರವತ್ತು ಅರವತ್ತೈದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಸಿಗೋದು ತುಂಬ ಕಷ್ಟ. ನೋಡಿ ಪ್ರಾಪರ್ಟಿ. ಜಮೀನು ಒಳಗಡೆ ಕಾರ್ ಹೋಗುತ್ತೆ ನೋಡಿ. ಕಾರಲ್ಲಿ ನಿಂತಿದೆ, ಹೋಗಿ ಒಳಗಡೆ. ಗೇಟ್ ಹಾಕಿದ್ದಾರೆ, ಸುತ್ತಲೂ ಫೆನ್ಸ್ಡ್. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ನೋಡಿ. ಏನು ಚೆನ್ನಾಗಿದೆಯಲ್ಲ ಪ್ರಾಪರ್ಟಿ, ರೆಡ್ ಸಾಯಿಲ್. ಸೊ ಒಂದು ಎಕರೆ ನಿಮಗೆ ಇಪ್ಪತ್ತೈದು ಲಕ್ಷ ನೆಗೋಷಿಯಬಲ್ ಇದೆ. ಒಂದು ಎಕರೆ ಇಪ್ಪತ್ತೈದು ಲಕ್ಷ, ರೈಟ್ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ಒಂದು ಎಕರೆ ಇಪ್ಪತ್ತೈದು ಲಕ್ಷ negotiable, general property, red soil. ಮೈಸೂರಿಂದ ಸಿಕ್ಸ್ಟಿ ಫೈವು, ಬ್ಯಾಂಗ್ಳೂರಿಂದ ಟೂ ಹಂಡ್ರೆಡ್ ಕಿಲೋಮೀಟರ್. ಗುಂಡ್ಲುಪೇಟೆ ಬೇಗೂರು ಅಂದರೆ ಬೇಗೂರಿಂದ ಹದಿನೈದು ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಗುಂಡ್ಲುಪೇಟೆಯಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಚಾಮರಾಜನಗರ ವಿಲೇಜ್, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ಕು. ನೋಡಿ, ಏನು ನೋಡ್ತಾ ಇದೇ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ. ಎನಿ ಡೀಟೇಲ್ಸ್ ಬೇಕು ಅಂದರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಮೇಲ್ಗಡೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ. ಮಹೇಶ್, ಮೇಲ್ಗಡೆ ನಂಬರ್ ಪ್ರದೀಪ್ ಅಂತ, ಕೆಳಗಡೆ ನಂಬರ್ Maheshraj ಅಂತ ಹೇಳಿ ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಇದೇ ಥರ. ದಯವಿಟ್ಟು my humble request, please subscribe ಮಾಡ್ಕೊಳ್ಳಿ. ಎನಿ ಒನ್ ಡೀಟೇಲ್ಸ್ ಬೇಕಂದ್ರೆ ನಂಬರ್ ಕಾಲ್ ಮಾಡಿ. ವಿಸಿಟಿಂಗು ಏನಾದ್ರು ಬೇಕಾದ್ರೆ ಕಾಲ್ ಮಾಡಿ. ಖರಾಬ್ ಗಿರಾಬ್ ಏನಿಲ್ಲ, plain land, dry land. Bore ಹಾಕ್ಸ್ಕೊಬೇಕು ನೀವೇ. ಮೂರು ಎಕರೆ boundary. Thank you for watching. Bye.